ಓಂ ಜೈ ಗುರು ಬಸವೇಶ್ವರಾಯ ನಮಃ. ಓಂ ಜೈ ಗುರು ಬಸವಲಿಂಗಾಯ ನಮಃ. ಓಂ ಜೈ ಗುರು ಬಸವೇಶ್ವರಾಯ ನಮಃ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ಜಗದ ಅಜ್ಞಾನವ ನೀಗಿಸಿದಾತ ನಿಮಗಿದು ಶತಕೋಟಿ ವಂದನೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ. ಜಗದ ಜನರಿಗೆ ಬೆಳಕ ತೋರಿದೆ ಗುರು ಬಸವಣ್ಣ. ಆ ಜಗದ ಜನರಿಗೆ ಬೆಳಕ ತೋರಿದೆ, ವಚನ ಸಾಹಿತ್ಯವ ಜಗಕ್ಕೆ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಮನುಕುಲ ಅರಿಯುವ ಶಕ್ತಿ ನೀಡಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ, ಜ್ಞಾನದ ಬೆಳಕು ಜಗಕ್ಕೆ ತೋರಿದೆ. ವಂದನೆ ವಂದನೆ ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ, ಗುರು ಬಸವಣ್ಣನಿಗೆ ವಂದನೆ. ಬಸವಣ್ಣನವರಿಂದಾಗಿ ಅರಮನೆಯ ಬೊಕ್ಕಸದ ಭಂಡಾರದ ಹಣವೆಲ್ಲ ದುರುಪಯೋಗವಾಗುತ್ತಿದೆ ಎಂದು ಬಿಜ್ಜಳ ಮಹಾರಾಜರಿಗೆ ಸಂದೇಹ ಉಂಟಾಗುವಂತೆ ದೂರಿದ್ದಾರೆ. ಮೂರ್ಖರು ಸತ್ಯವಂತರ ಮೇಲೆ ಪಾಪ ಪ್ರಜ್ಞೆ ತೋರಿದಾಗ ಸತ್ಯವಂತರ ನಿಜವಾದ ಪ್ರಾಮಾಣಿಕತೆ ಬಯಲಾಗುತ್ತದೆ. ಆ ಪ್ರಾಮಾಣಿಕತೆಯಿಂದ ನಾಡಿಗಾಗಲಿ ಅಥವಾ ಹಲವಾರು ಜನರಿಗೆ ಒಳ್ಳೆಯದೇ ಆಗಿರುತ್ತದೆ. BASAVANNA ನವರನ್ನು ಸಂಶಯಾಸ್ಪದದಲ್ಲಿ ನೋಡಿದ ಬಿಜ್ಜಳ ಮಹಾರಾಜರಿಗೆ BASAVANNA ನವರಿಂದ ತನ್ನ ಕೋಶಾಗಾರಕ್ಕೆ ಹೊನ್ನಿನ ಸುರಿಮಳೆಯೇ ಆಗುತ್ತಿದೆ ಎಂದು ಸತ್ಯದ ಅರಿವಾಗಿದೆ. ಮನುಷ್ಯನಾದವನು ಕಾಯಕದಿಂದ ಮಾತ್ರವೇ ಜೀವನವನ್ನು ಪ್ರಾಬಲ್ಯಗೊಳಿಸಬಹುದು ಎಂಬುದಾಗಿ BASAVANNA ನವರು ತಿಳಿಸಿದ್ದಾರೆ. ಯಾರಾದರೂ ಆಗಲಿ ವ್ರತವನ್ನು ಮಾಡುತ್ತಿದ್ದರೆ ಅದನ್ನು ನಿಲ್ಲಿಸಬಹುದು, ಆದರೆ ನೀವು ಮಾಡುತ್ತಿರುವ ಕಾಯಕವನ್ನು ಮಾತ್ರ ನಿಲ್ಲಿಸಬಾರದು. ಹಾಗೇನಾದರೂ ಕಾಯಕವನ್ನು ನಿಲ್ಲಿಸಿದರೆ ಜೀವನವೇ ನಷ್ಟವಾಗುತ್ತದೆ ಎಂದು ಸಾಂಗೋಪಾಂಗವಾಗಿ BASAVANNA ನವರು ತಿಳಿಸುತ್ತಿದ್ದಾರೆ. ಇತ್ತ ಕಥಾಕಾಲಕ್ಷೇಪದಲ್ಲಿ ಬಿಜ್ಜಳ ಮಹಾರಾಜರಿಗೆ ತಾನು ಮಾಡಿದ ಪಾಪ ಪ್ರಜ್ಞೆಯು ಸ್ಮೃತಿಪಟಲದಲ್ಲಿ ಬಂದಿದೆ. ಓಹ್ BASAVANNA, ಮಹೋನ್ನತವಾದ ನಿಮ್ಮ ಕಾರ್ಯವೈಖರಿಯಿಂದ ನಮ್ಮ ಬೊಕ್ಕಸ ಭಂಡಾರಕ್ಕೆ ಹಣದ ರಾಶಿಯೇ ಹರಿದು ಬಂದಿದೆ. ನಾನು ಎಂತಹ ತಪ್ಪನ್ನು ಮಾಡಿಬಿಟ್ಟೆ? ಚಾಡಿಕೋರರ ಮಾತಿಗೆ ಮರುಳಾಗಿ ನಿಮ್ಮಂತಹ ಮಹಾನುಭಾವರನ್ನ ಸಂಶಯಪಟ್ಟೆನಲ್ಲ. ಆದದ್ದೆಲ್ಲ ಒಳ್ಳೆಯದೇ ಆಯಿತು. ನಿಮ್ಮನ್ನು ಅಪವಾದದ ಸಂಕಷ್ಟಕ್ಕೆ ಸಿಲುಕಿಸಿದ್ದಕ್ಕಾಗಿ ನಿಮ್ಮ ಪ್ರಾಮಾಣಿಕವಾದ ಸತ್ಯದ ವಿಚಾರವು ನನಗರಿವಾಯಿತು. ನಾನು ಮಾಡಿದ ತಪ್ಪಿಗಾಗಿ ನಿಮ್ಮಲ್ಲಿ ಕ್ಷಮೆ ಯಾಚಿಸುತ್ತಿದ್ದೇನೆ ಎಂದು ಬಿಜ್ಜಳ ಮಹಾರಾಜರು ಹೇಳಿದಾಗ BASAVANNA ನವರು ಹೇಳುತ್ತಿದ್ದಾರೆ, ಊರ ಮುಂದೆ ಹಾಲಿನ ಹಳ್ಳ ಹರಿಯುತ್ತಿರಲು ಓರೆಯಾವಿನ ಬೆನ್ನಲಿ ಹರಿಯಲೇ ಕೈಯ. ಊರ ಮುಂದೆ ಹಾಲಿನ ಹಳ್ಳ ಹರಿಯತೀರಲು ಓರೆಯಾವಿನ ಬೆನ್ನಲಿ ಹರಿಯಲೇ ಕೈಯ. ಊರ ಮುಂದೆ ಹಾಲಿನ ಹಳ್ಳ ಹರಿಯುತ್ತಿರಲು ಲಜ್ಜೆಗೆಡಲೇಕೆ ನಾನು ಗೆಡಲೇಕೆ, ಲಜ್ಜೆಗೆಡಲೇಕೆ ನಾನು ಗೆಡಲೇಕೆ, ಯಮಗೆ ಎಮ್ಮ ದೇವರು ಇರುವ ತನಕ, ನಮಗೆ ಎಮ್ಮ ದೇವರು ಇರುವ ತನಕ, ಬಿಜ್ಜಳನ ಭಂಡಾರ ಏಕೆ ಅಯ್ಯ, ಬಿಜ್ಜಳನ ಭಂಡಾರ ಏಕೆ ಅಯ್ಯ. ಊರ ಮುಂದೆ ಹಾಲಿನ ಹಳ್ಳ ಹರಿಯುತ್ತಿರಲು ಓರೆಯಾವಿನ ಬೆನ್ನಲಿ ಹರಿಯಲೇ ಕೈಯ. ಊರ ಮುಂದೆ ಹಾಲಿನ ಹಳ್ಳ ಹರಿಯುತ್ತಿರಲು.
ಕಾಯಕವೇ ಕೈಲಾಸ ಎಂಬಂತಹ ತತ್ವದವನು ನಾನು. ನನ್ನ ಭಕ್ತರೂ ಅಷ್ಟೇ ಆತ್ಮಸಾಕ್ಷಿಯ ಅತ್ಯಂತ ಪರಿಶುದ್ಧ ಪ್ರಾಮಾಣಿಕ ಜೀವನದ ವ್ರತವನ್ನು ತೊಟ್ಟವರು. ಶುದ್ಧವಿಲ್ಲದ ಯಾವುದಾದರೂ ಮಾರ್ಗದಿಂದ ಹಣವನ್ನು ಗಳಿಸಿ ಎಲ್ಲಿಯೋ ತೀರ್ಥಕ್ಷೇತ್ರಗಳಿಗೆ ತಿರುಗಿ ಅಲ್ಲಿ ನದಿ ಹೊಂಡದಲ್ಲಿ ಮುಳುಗಿ ಪಾಪಗಳನ್ನು ಪರಿಹಾರ ಮಾಡಿಕೊಳ್ಳಬೇಕು ಎನ್ನುವವರಲ್ಲ ನನ್ನ ಅನುಯಾಯಿಗಳು. ನೀತಿವಂತ ಪ್ರಾಮಾಣಿಕ ವ್ಯವಹಾರವೇ ಪೂಜೆ, ನೀತಿವಂತ ಪ್ರಾಮಾಣಿಕ ವ್ಯವಹಾರವೇ ಪೂಜೆ, ಕಾಯಕವೇ ಕೈಲಾಸ ಎಂದು ನಂಬಿದವರು. ಕಾಯಕವೇ ಕೈಲಾಸ ಎಂದು ನಂಬಿದವರು ಸಂತೃಪ್ತಿಯನ್ನು ಹೊಂದಿ ಅಭಿವೃದ್ಧಿಯನ್ನು ಸಾಧಿಸುತ್ತಾರೆ. ಆದರೆ ದುರಾಶಾ ಪೀಡಿತರು ಪಾಪದಿಂದ ಬಂದಂತಹ ಹಣವನ್ನು ಏಕೆ ಗಳಿಸಬೇಕು? ಅದರಿಂದ ಪ್ರಯೋಜನವಾದರೂ ಏನು ಎಂದಾಗ ಬಿಜ್ಜಳ ಮಹಾರಾಜರು BASAVANNAನವರನ್ನು ಅತ್ಯಂತ ಪ್ರೀತಿಯಿಂದ, BASAVANNA, ನಾನು ಹೃದಯಪೂರ್ವಕವಾಗಿ ತಮ್ಮಲ್ಲಿ ಕ್ಷಮೆಯಾಚಿಸುತ್ತಿದ್ದೇನೆ. ಅಲ್ಲದೆ ನಿಮ್ಮಲ್ಲಿ ಒಂದು ಮನವಿಯನ್ನು ಸಹ ಮಾಡಿಕೊಳ್ಳುತ್ತಿದ್ದೇನೆ. ನಿಮ್ಮ ಮಾವನವರಾದ ಬಲದೇವರಸರು ಶಿವೈಕ್ಯರಾಗಿ ಬಹಳ ದಿನಗಳಾಗಿದೆಯಲ್ಲವೇ? ಅವರ ಸೇವೆ ಸಲ್ಲಿಸುತ್ತಿದ್ದ ಪ್ರಧಾನಮಂತ್ರಿಯ ಸ್ಥಾನವನ್ನ ನಾನು ಯಾರಿಗೂ ಹಂಚಿಕೆ ಮಾಡಿಲ್ಲ. ಆ ಸ್ಥಾನ ಸೇವಾ ಮನೋಭಾವ, ರಾಷ್ಟ್ರಪ್ರಜ್ಞೆ, ಪ್ರಜಾಪ್ರೇಮದ ದೃಷ್ಟಿ ಹೊಂದಿದವರಾಗಿರಬೇಕು. ಅಧಿಕಾರಕ್ಕಾಗಿ ಹಾತೊರೆಯುವವರಿಂದ ಯಾವುದೇ ಕೆಲಸವಾಗದು. ಇಂದು ನಿಮ್ಮಲ್ಲಿ ನಾನು ಕಂಡದ್ದು ಸೇವಾ ಮನೋಭಾವ, ರಾಷ್ಟ್ರಪ್ರಜ್ಞೆ, ಪ್ರಜಾಪ್ರೇಮದ ಹಿತದೃಷ್ಟಿ, ಇವೆಲ್ಲವೂ ನಿಮ್ಮಲ್ಲಿ ಅಡಕವಾಗಿದೆ. ನೀವು ಪ್ರಧಾನಮಂತ್ರಿಯ ಸ್ಥಾನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ನಿಮ್ಮಂತಹ ಪ್ರತಿಭಾವಂತರು ಅಧಿಕಾರ ಹಿಡಿದರೆ ಮಹೋನ್ನತವಾದ ಸೇವೆ ನಾಡಿಗೆ ಲಭಿಸುತ್ತದೆ ಎಂದು ಅಧಿಕಾರ ಕೊಡಲು ಹಾತೊರೆಯುತ್ತಿದ್ದಾರೆ ಬಿಜ್ಜಳ ಮಹಾರಾಜರು. BASAVANNAನವರು, ನಿಮ್ಮ ನುಡಿಗಳಿಗೆ, ನೀವು ತೋರುತ್ತಿರುವ ಅಭಿಲಾಷೆಗೆ ನಾನು ಅತ್ಯಂತ ಚಿರಋಣಿಯಾಗಿದ್ದೇನೆ. ಮಹಾಪ್ರಭು, ನಾನು ದೇಶದ ಹಿತದೃಷ್ಟಿಯಿಂದ ದುಡಿಯುತ್ತಿದ್ದೇನೆಯೇ ಹೊರತು ಯಾರನ್ನೂ ಮೆಚ್ಚಿಸಲಕ್ಕಾಗಿ ಕೆಲಸ ಮಾಡುತ್ತಿಲ್ಲ. ಒಳ್ಳೆಯ ಆದರ್ಶದೊಡನೆ ನಾನಿರುವಾಗ ಯಾರು ಯಾರೋ ಕೊಂಡಯ್ಯನಂತಹ ಮತ್ತು ದುರಾಶಾಪರರ ಮಾತುಗಳನ್ನು ಕೇಳಿ ನನ್ನ ಮೇಲೆ ಸಂಶಯಪಟ್ಟರೆ ನನ್ನ ಮನಸ್ಸಿಗೆ ನೋವಾಗುವುದು. ನಾನು ಅಧಿಕಾರ ಸ್ವೀಕಾರ ಮಾಡುವುದು ಅದು ಪ್ರಜಾಸೇವೆ ಮಾಡಲು ಮಾತ್ರ. ಅಧಿಕಾರದ ಆಸೆಗಾಗಿ ನಾನು ಯಾವುದೇ ಕೆಲಸವನ್ನು ಮಾಡಿದವನಲ್ಲ. ಮಹಾಪ್ರಭು, ನಿಮ್ಮ ಆಸೆಯಂತೆ ನೀವು ಕೊಡುತ್ತಿರುವ ಪ್ರಧಾನಿ ಹುದ್ದೆಯನ್ನು ಸ್ವೀಕರಿಸುತ್ತೇನೆ. ಪರಿಶುದ್ಧ ಮನಸ್ಸಿನಿಂದ ನಾನು ಇಂದೇ ಪ್ರತಿಜ್ಞೆ ಮಾಡುತ್ತೇನೆ.
ಹೊತ್ತಾರೆ ಎದ್ದು ಕಣ್ಣು ಹೊಸೆವುತ್ತಾ, ಹೊತ್ತಾರೆ ಎದ್ದು ಕಣ್ಣು ಹೊಸೆವುತ್ತಾ, ಎನ್ನ ಒಡಲಿಂಗೆ ಎನ್ನ ಒಡವೆಗೆ ಎನ್ನ ಮಡದಿ ಮಕ್ಕಳಿಗೆಂದು ಕುದಿದೆನಾದಡೆ ತಲೆದಂಡ, ಎನ್ನ ಮಡದಿ ಮಕ್ಕಳಿಗೆ ಕುಡಿದೆನಾದಡೆ ತಲೆದಂಡ. ಆ ಪ್ರಭು, ಸಾರ್ವಜನಿಕ ಸೇವೆಯನ್ನು ಮಾಡುವವನ ಜೀವನ ಶುಭ್ರವಾದ ಬಿಳಿಯ ಬಟ್ಟೆಯಂತೆ ತುಂಬಾ ಎಚ್ಚರಿಕೆಯಿಂದ ಅದನ್ನು ರಕ್ಷಿಸಬೇಕು. ಅದರಂತೆಯೇ ನಾನು ಪ್ರಾಮಾಣಿಕನಾಗಿ ನಿಷ್ಠಾವಂತನಾಗಿ ನನ್ನ ಕಾರ್ಯವನ್ನು ನಿರ್ವಹಿಸುತ್ತೇನೆ. ಹೊನ್ನಿನೊಳಗೆ ಒಂದು ಹೊರೆಯಷ್ಟನ್ನು, ಅನ್ನದೊಳಗೆ ಒಂದು ಅಗಳಿನಷ್ಟನ್ನು, ವಸ್ತ್ರದೊಳಗೆ ಒಂದು ಎಳೆಯನ್ನು ನಾಳಿಗಾಗಲಿ ನಾಳಿದ್ದಕ್ಕಾಗಲಿ ಎಂದು. ಎಷ್ಟು ಅದ್ಭುತವಾದ ನುಡಿ! ಮತ್ತೊಮ್ಮೆ ಹೇಳುತ್ತೇನೆ, ಹೊನ್ನಿನೊಳಗೆ ಒಂದು ಹೊರೆಯಷ್ಟನ್ನು ಅಂದರೆ ಬುದ್ಧಿವಂತರು ತಾವು ಸಂಪಾದನೆ ಮಾಡಿದ ಒಂದು ಅಷ್ಟು ಹಣದಲ್ಲಿ ಸ್ವಲ್ಪ ಭಾಗವನ್ನು ನಾಳಿನ ನೆಮ್ಮದಿಗೆ, ಮಡದಿ ಮಕ್ಕಳಿಗಾಗಿ ಸಂಗ್ರಹ ಮಾಡಿಕೊಂಡಿರುತ್ತಾರೆ. ಅನ್ನದೊಳಗೆ ಒಂದು ಅಗಳಿನಷ್ಟನ್ನು, ವಸ್ತ್ರದೊಳಗೆ ಒಂದು ಎಳೆಯಷ್ಟನ್ನು ನಾಳೆಗಿರಲಿ ನಾಳಿದ್ದಕ್ಕಿರಲಿ ಹಾಗಂತ ಹಣವನ್ನು ಧಾನ್ಯವನ್ನು ಶೇಖರಿಸಿ ಇಡ್ತಾರೆ. ಏಕೆಂದರೆ ಸಮಯ ಅನ್ನೋದು ಒಂದೇ ಸಮನೆ ಇರೋದಿಲ್ಲ. ಆದ್ದರಿಂದ ಕೆಲವರು ಸ್ವಲ್ಪ ಹಣವನ್ನು ಎತ್ತಿಡೋದು ಸಹಜ. ಆದರೆ BASAVANNAನವರು ಸ್ವಾರ್ಥ ಬುದ್ಧಿಯನ್ನು ತೋರದೆ ನಾಡಿಗೆ ತನ್ನಿಂದಾಗಬಹುದಾದ ಸೇವೆಯನ್ನು ಸಲ್ಲಿಸುವ ಸಲುವಾಗಿ ಬಿಜ್ಜಳ ಮಹಾರಾಜರ ಮುಂದೆ ಪ್ರತಿಜ್ಞೆಯನ್ನು ಮಾಡುತ್ತಿದ್ದಾರೆ. ಹೊನ್ನಿನೊಳಗೆ ಒಂದು ಹೊರೆಯಷ್ಟನ್ನು, ಅನ್ನದೊಳಗೆ ಒಂದು ಅಗಳಿನಷ್ಟನ್ನು, ವಸ್ತ್ರದೊಳಗೆ ಒಂದು ಎಳೆಯಷ್ಟನ್ನು ನಾಳೆಗಿರಲಿ ನಾಳಿದ್ದಕ್ಕಿರಲಿ ಎಂದು ನಾನು ಎತ್ತಿಟ್ಟನಾದರೆ ನಿಮ್ಮಾಣೆ ನನ್ನ ಶರಣರ ಮೇಲಾಣೆ ಎಂದು ಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಇಷ್ಟೇ ಅಲ್ಲ, ಮತ್ತೊಂದು ಉತ್ತಮವಾದ ನುಡಿಯನ್ನು ಹೇಳುತ್ತಿದ್ದಾರೆ. ನನ್ನ ತನು ಮನ ನನ್ನ ತನುಮನಗಳನ್ನು ಸಮರ್ಪಿಸಿ ನಿಮ್ಮ ಸೇವೆಯನ್ನು ಮಾಡುವೆ. ಕಾರಣವೇನೆಂದರೆ ನೀವೊಂದು ವ್ಯಕ್ತಿ ಎಂದಲ್ಲ, ನಾಡನ್ನಾಳುವ ಮಹಾಪ್ರಭುಗಳೆಂದು, ನಮ್ಮೆಲ್ಲರ ಮಹಾನ್ ಶಕ್ತಿ ಎಂದು. ರಾಷ್ಟ್ರಕ್ಕಾಗಿ ಯಾವುದೇ ಕಾರ್ಯವನ್ನು ಕೈಗೊಂಡರೂ ದೃಢವಾದ ಮನಸ್ಸಿನಿಂದ ಅದಕ್ಕಾಗಿ ದುಡಿಯುತ್ತೇನೆ. ಕಳಗೋದರೆ ಕನ್ನದುಳಿಯ ಹಿಡಿವೆನು. ತಾವು ಕಳುವು ಮಾಡಿದರೆ ಅದಕ್ಕಾಗಿ ಹೋದರೆ ಕನ್ನದ ಉಳಿಯನ್ನು ಹಿಡಿಯುವೆನು. ಕಳಗೋದರೆ ಕನ್ನದುಳಿಯ ಹಿಡಿವೆನು. ಬಂಧಿವಿಡಿದರೆ ನಿಮ್ಮಿಂದ ಮುಂದೆ ನಡೆವೆನು. ನೀವು ಬಂಧನಕ್ಕೊಳಗಾದರೆ ನಾನೇ ಮುಂದೆ ನಿಲ್ಲುತ್ತೇನೆ. ಬಂಧಿವಿಡಿದರೆ ನಿಮ್ಮಿಂದ ಮುಂದೆ ನಡೆವೆನು. ಮನಭೀತಿ ಮನಶಂಕೆಗೊಂಡೆನಾದರೆ ನಿಮ್ಮಾಣೆ ನಿಮ್ಮ ಪ್ರಥಮ ರಾಣೆ. ಆಳ್ವಡ ನಡೆ ಸದಾಚಾರವೆಲ್ಲದೆದ್ದರೆ ತಲೆದಂಡ ಶಿವನೇ ತಲೆದಂಡ. ನಮ್ಮ ನಾಡಿಗೆ ಪ್ರಯೋಜನಕಾರಿಯಾಗುವಂತಹ ಯಾವುದೇ ಕಾರ್ಯವನ್ನು ತಾವು ಮಾಡಿ, ನಿಮ್ಮೊಂದಿಗೆ ನಾನು ಸಹಕರಿಸುತ್ತೇನೆ. ಅದು ಕಳ್ಳತನವೇ ಆಗಿರಲಿ, ಆ ಕಳ್ಳತನಮಯ ಮಾಡಬೇಕಾದರೆ ನಾನು ನಿಮಗಿಂತ ಮುಂಚಿತವಾಗಿ ಕನ್ನದ ಉಳಿಯನ್ನು ಹಿಡಿದುಕೊಂಡು ಮುಂದೆ ಸಾಗುತ್ತೇನೆ. ಪ್ರಜಾಹಿತಕ್ಕಾಗಿ ನೀವು ಬಂಧನಕ್ಕೊಳಗಾದರೆ ನಿಮಗಿಂತ ಮೊದಲೇ ನಾನು ಬಂಧನಕ್ಕೊಳಗಾಗುತ್ತೇನೆ. ನಿಮಗಾಗಿ ಮತ್ತು ರಾಷ್ಟ್ರದ ಹಿತಕ್ಕಾಗಿ ತ್ಯಾಗ ಮಾಡಲು ಎಳ್ಳಷ್ಟು ಹಿಂಜರಿಯುವುದಿಲ್ಲ. ನಾಡನ್ನಾಳುವ ಬಿಜ್ಜಳ ಮಹಾಪ್ರಭುವನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. BASAVANNA ನವರ ರಾಷ್ಟ್ರ ಪ್ರೇಮದ ಮಾತುಗಳಿಂದ ಬಿಜ್ಜಳ ಮಹಾರಾಜರು ಅತ್ಯಂತ ಸಂತೋಷಭರಿತರಾದರು. ಯಾವುದನ್ನೂ ಯೋಚಿಸದೆ ಕೂಡಲೇ BASAVANNA ನವರನ್ನು ಪ್ರಧಾನಿ ಪೀಠದಲ್ಲಿ ಕುಳ್ಳರಿಸಿ ಅತ್ಯಾದರದಿಂದ ಪ್ರಧಾನಿಯ ಲಾಂಛನವಾದ ಕಿರೀಟವನ್ನು ತೊಡಿಸಿದರು. ಅಧಿಕಾರ ಸೂಚಕವಾದ ಕತ್ತಿಯನ್ನು ಕೈಗಿತ್ತು BASAVANNA ನವರನ್ನು ಅಭಿಮಾನದಿಂದ ಬಿಗಿತಪ್ಪಿಕೊಂಡರು. ಆನಂದದ ಬಾಷ್ಪವನ್ನು ಸುರಿಸಿದರು. ಬಿಜ್ಜಳನ ಮಮತೆ, ತನ್ನ ಮೇಲೆ ಇಟ್ಟಂತಹ ಅಭಿಮಾನವನ್ನು ಕಂಡು BASAVANNA ನವರು ಮೂಕರಾದರು. ಸಿಡಿಲಂತೆ ಎರಗಿದ ಆರೋಪವು ಹೂವಿನ ಹಾರವಂತೆ ಸಿಡಿಲಂತೆ ಎರಗಿದ ಆರೋಪವು ಹೂವಿನ ಹಾರವಾಯಿತು. ಇಂತಹ ಕೀರ್ತಿ ಪ್ರಗತಿಗೆ ಕಾರಣವಾದುದನ್ನು ಕಂಡು ಇದೆಲ್ಲವೂ ಪರಮಾತ್ಮನ ಇಚ್ಛೆ ಎಂಬುದಾಗಿ ದೈವಲೀಲೆಗೆ ಬೆರಗಾದರು. ವಿಷವಾಗಿ ಬಂದುದು ಅಮೃತವಾಯಿತು, ಆಗ್ರಹವು ಅಭಿಮಾನವಾಯಿತು. ಎಂತಹ ಅದ್ಭುತವಾದ ದೈವಾನುಗ್ರಹ ಎಂದುಕೊಂಡು ವಚನವೊಂದು ನುಡಿದಿದ್ದಾರೆ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಹಣವು ಹಣವಹುದಯ್ಯ, ನೀನೊಲಿದರೆ ಕೊರಡು ಕೊನರುವುದಯ್ಯ. ನೀನೊಲಿದರೆ ವಿಷವು ಅಮೃತವಹುದಯ್ಯ, ನೀನೊಲಿದರೆ ವಿಷವು ಅಮೃತವಹುದಯ್ಯ, ನೀನೊಲಿದರೆ ಸಕಲ ಪದಾರ್ಥಗಳೆಲ್ಲ. ಆ ಆ ನೀನೊಲಿದರೆ ಸಕಲ ಪದಾರ್ಥಗಳೆಲ್ಲ ಇದ್ದಿರಲಪ್ಪವೋ ಕೂಡಲ ಸಂಗಮ ದೇವ, ಇದ್ದಿರಲಪ್ಪವೋ ಕೂಡಲ ಸಂಗಮ ದೇವ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ಕೊರಡು ಕೊನರುವುದಯ್ಯ. ಆ ಆ ಬಿಜ್ಜಳ ಮಹಾರಾಜರು BASAVANNA ನವರ ಮೇಲೆ ಅಗಾಧವಾದ ಅಭಿಮಾನ ತೋರಿದಾಗ ಚಾಡಿಕೋರರು ಪೆಚ್ಚಾದರು. ತಾವು ಹಾವನ್ನು ಎಸೆಯಲು ಹೋದಾಗ ಅದು BASAVANNA ನವರ ಕೊರಳಿಗೆ ಹೂಮಾಲೆಯಾಗಿ ಪರಿವರ್ತನೆಯಾಗುತ್ತದೆ ಎಂದು ಊಹಿಸಿರಲಿಲ್ಲ. ಇದನ್ನೆಲ್ಲ ಕಣ್ಣಾರೆ ಕಂಡ ಚಾಡಿಕೋರರು ದಿಗ್ಭ್ರಾಂತರಾದರು. ಬಿಜ್ಜಳ ಮಹಾರಾಜರು BASAVANNA ನವರಿಗೆ ಸೂಚಿಸುತ್ತಿದ್ದಾರೆ, BASAVANNA, ನಿಮ್ಮ ಮೇಲೆ ಆರೋಪವನ್ನು ತೋರಿಸಿದ ಈ ಚಾಡಿಕೋರರಿಗೆ ಶಿಕ್ಷೆ ನೀಡಲು ನಿಮಗೆ ಅವಕಾಶವನ್ನು ಕೊಟ್ಟಿದ್ದೇನೆ. ನೀವು ಯಾವ ರೀತಿಯಿಂದಲಾದರೂ ಶಿಕ್ಷಿಸಬಹುದು ಎಂದಾಗ ದಯಾಮಯಿಯಾದ BASAVANNA ನವರು ದುಷ್ಟರ ಪರಿವರ್ತನೆಯೇ ನನ್ನ ಜೀವನದ ಆಕಾಂಕ್ಷೆಯೇ ಹೊರತು ದುಷ್ಟರ ನಿರ್ಮೂಲನೆ ಅಲ್ಲ. ದೇವರ ಕೃಪೆಯಿಂದ ಅವರ ಹೃದಯ ಪರಿವರ್ತನೆಗೊಳ್ಳಲಿ ಎಂದು ಹಾರೈಸುತ್ತೇನೆ. ಅವರು ನನ್ನ ಸ್ವಭಾವವನ್ನು ಅರಿತುಕೊಳ್ಳುತ್ತಾರೆ ಎಂದು ಆಶಿಸುತ್ತೇನೆ ಎಂದು ಗುರು ಬಸವಣ್ಣನವರು ನುಡಿದಿದ್ದಾರೆ. ಬಿಜ್ಜಳ ಮಹಾರಾಜರು, ನಿಮ್ಮ ಔದಾರ್ಯ ಕ್ಷಮಾಗುಣ ಅಪಾರವಾಗಿದೆ BASAVANNA. ತಾವು ಜ್ಞಾನನಿಧಿ, ತಾವು ಜ್ಞಾನನಿಧಿ ಮಾತ್ರವೇ ಅಲ್ಲ, ಸದ್ಗುಣ ಸಂಪನ್ನರು ಎಂದು ಬಸವಣ್ಣನವರನ್ನು ಕೊಂಡಾಡಿದರು. ಹೀಗೆ ಬಸವಣ್ಣನವರು ರಾಜಕೀಯ ಅತ್ಯುನ್ನತವಾದ ಪ್ರಧಾನಿ ಹುದ್ದೆಯನ್ನು ಸ್ವೀಕರಿಸಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಕಾಯಕದ ಪ್ರಾಮಾಣಿಕತೆ, ಸತ್ಯವನ್ನು ಪರಿಪಾಲಿಸಿದ್ದರಿಂದ ಅವರಿಗಿದ್ದ ಮನೋಬಲದ ಧೈರ್ಯ, ಪ್ರತಿಯೊಂದು ಕಾರ್ಯದಲ್ಲಿಯೂ ಅವರು ಒಂದು ಹಂತವನ್ನು ತಲುಪಿದಾಗ ಪರಮಾತ್ಮನನ್ನು ಭಕ್ತಿಯಿಂದ ಕೊಂಡಾಡಿದ್ದಾರೆ. ನಾವು ಇಂದು ಪರಮಪುರುಷರಾದ ಶ್ರೀ ಗುರು ಬಸವಣ್ಣನವರ ಚರಿತ್ರೆಯನ್ನು ಭಕ್ತಿ ಭಾವದಿಂದ ಸ್ಮರಿಸುವ ದಿವ್ಯವಾದ ಸಮಯವು ಇದಾಗಿದೆ. ನಾವು ಗುರು ಬಸವಣ್ಣನವರ ಆದರ್ಶಗಳನ್ನು, ಅವರ ಮಹತ್ವಪೂರಕವಾದ ಚಿಂತನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕಾಲ ಇದಾಗಿದೆ ಎಂದು ತಿಳಿಸುತ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಮುಂದಿನ ಸಂಚಿಕೆಯಲ್ಲಿ ಬಸವಣ್ಣನವರ ಮತ್ತಷ್ಟು ಕುತೂಹಲಕರವಾದ ಮತ್ತು ಅತ್ಯಮೂಲ್ಯವಾದ ವಿಚಾರಗಳನ್ನು ತಿಳಿಯೋಣ. ಶ್ರೀ ಗುರು ಬಸವಣ್ಣನವರ ದಿವ್ಯ ಚರಿತ್ರೆಯನ್ನು ಕೇಳುತ್ತಿರುವ ತಮಗೆಲ್ಲರಿಗೂ ಅವರ ಕೃಪಾಶೀರ್ವಾದಗಳು ಸದಾ ಲಭಿಸಲಿ, ಸಕಲರಿಗೂ ಸನ್ಮಂಗಳ ಉಂಟಾಗಲಿ ಎಂದು ಮಂಗಳವನ್ನು ಪಾಡೋಣ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ. ಶರಣರ ಚರಿತೆಯ ಕೇಳುವ ಜನರಿಗೆ, ಶರಣರ ಚರಿತೆಯ ಕೇಳುವ ಜನರಿಗೆ ಗುರು ಬಸವಣ್ಣನ ಅನುಗ್ರಹ ಲಭಿಸಲಿ. ಗುರು ಬಸವಣ್ಣನ ಅನುಗ್ರಹ ಲಭಿಸಲಿ. ಮಂಗಳವಾಗಲಿ ಸರ್ವರಿಗೆ ಶುಭ, ಮಂಗಳವಾಗಲಿ ಭಕುತರಿಗೆ, ಭಕುತರಿಗೆ, ಭಕುತರಿಗೆ. ಏ ಏ.
ತಪ್ಪದೆ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.